ಇದೇ ಎಕ್ಸಾಸ್ಟ್ ಗೈಸ್. ಬಂದ್ಬಿಟ್ಟು R34 JDM spoiler ಇದು ಇಂಪೋರ್ಟೆಡ್ ಪ್ರಾಡಕ್ಟ್ ಇದು. ನಮಸ್ಕಾರ ಕರ್ನಾಟಕ, welcome back to Mods Kannada YouTube channel. ನಾನು ನಿಮ್ಮ ಆಕಾಶ್. ನಾನು ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ನಿಮ್ಗೊಂದು ಕ್ರೇಜಿಯಲ್ಲೇ ಕ್ರೇಜಿಯೆಸ್ಟ್ ಆಗಿರೋ ಒಂದು ಬ್ಲೂ ಕಲರ್ Civic ತೋರಿಸ್ತೇನೆ. ಅಂದ್ರೆ ಬ್ಲೂ ಡೆವಿಲ್ Civic ಅಂತಾರೆ ಇದನ್ನ. ಈ ಬ್ಲೂ ಡೆವಿಲ್ Civic ಅಂತ ಏನಕ್ಕೆ ಅಂತಾರೆ ಅಂದ್ರೆ, ಈ ಗಾಡಿನ ಜಸ್ಟ್ ಸ್ಟಾರ್ಟ್ ಮಾಡ್ರೆ ಸಾಕು, ಅರೌಂಡ್ 3000 RPM ಅಲ್ಲಿ ರೇಸ್ ಮಾಡ್ರೆ ಏನ್ ಸೌಂಡ್ ಬರುತ್ತೆ ನಿಮ್ಗೆ, ಆ ಫೀಲ್ ಬಂದ್ಬಿಟ್ಟು ಜಸ್ಟ್ ಸ್ಟಾರ್ಟ್ ಮಾಡಿದ್ರೆ ಸಿಗುತ್ತೆ. ಏನ್ ಟೆನ್ಷನ್ ತಾತೀರಾ, ಯಾವ್ದಪ್ಪ ಇದು ಗಾಡಿ ಬರೀ ಸ್ಟಾರ್ಟ್ ಮಾಡಿದ ತಕ್ಷಣ ಏನ್ 3000 RPM sound ಬರ್ತಿದೆ ಅಂತ ಯಾಕೆ ಸುಮ್ಮನೆ ಟೆನ್ಷನ್ ತಂದು ವೇಟ್ ಮಾಡ್ತೀರಾ? ಬನ್ನಿ ಈ ಗಾಡಿ ನೋಡ್ಕೊಂಡ್ ಬಂದೇ ಬಿಡೋಣ. Check out this beauty guys. ಈ ಗಾಡಿ ಬಂದ್ಬಿಟ್ಟು 2006 ಮಾಡೆಲ್. ಮತ್ತೆ ಈಗ ನೀವ್ ಏನ್ ನೋಡ್ತೀರಾ, ಈ ಕಲರ್ ಬಂದ್ಬಿಟ್ಟು ಈ ಕಾರ್ನ ಒರಿಜಿನಲ್ ಕಲರ್. ಅಂದ್ರೆ 2006 ಮಾಡೆಲ್ ಅಲ್ಲಿ ಈ ಕಾರ್ ಕಲರ್ ಏನಿದೆ, ಈ ಕಲರ್ ಪ್ರೊಡಕ್ಷನ್ ಬಂದ್ಬಿಟ್ಟು ತುಂಬಾ ರೇರ್ ಇದ್ದಿದ್ದು. ಅಂದ್ರೆ ಲಿಮಿಟೆಡ್ ಮಾತ್ರ ಪ್ರೊಡಕ್ಷನ್ ಮಾಡಿದ್ದು ಈ ಕಾರ್ ಕಲರ್ ಅಲ್ಲಿ. ಓಕೆ, ಮತ್ತೆ ನೀವೀಗ ನೋಡ್ತೀರಲ್ಲ, ಬಂಪರ್ ಕೂಡ ಮಾಡಿಫೈ ಮಾಡ್ಸಿರ. ಈ ಬಂಪರ್ ಏನ್ ಮಾಡಿಫೈ ಮಾಡ್ಸಿರಲ್ಲ, ಇದ್ ಬಂದ್ಬಿಟ್ಟು ಫುಲ್ ಸೆಟ್ ಬರುತ್ತೆ. ಅಂದ್ರೆ ಫುಲ್ ಬಂಪರ್ ಕಿಟ್ಟೆ ಸಪರೇಟ್ ಮಾಡಿಫೈ ಮಾಡ್ಸಿರ. ಬಂಪರ್ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳಕ್ ಬಂದ್ರೆ, ಇಲ್ಲಿ ನೋಡ್ತಿರೋದು ನೀವು ಇನ್ಸೈಡ್ ಅಲ್ಲಿ ಬಂದ್ಬಿಟ್ಟು ಹನಿಕಾಮ್ ಮೆಶ್ ಹಾಕ್ಸಿದ್ದಾರೆ. ಅಂದ್ರೆ ಈ ಗ್ಯಾಪ್ ಏನಿದೆ, ಈ ಗ್ಯಾಪ್ ಬಂದ್ಬಿಟ್ಟು ಲುಕ್ ಕಾಣಿಸ್ತೆ ಅಂತ ಹನಿಕಾಮ್ ಮೆಶ್ ಹಾಕ್ಸಿರೋದು. ಓಕೆ, ಈ ಪಾರ್ಟ್ ಅಲ್ಲಿ ನೀವು ಹನಿಕಾಮ್ ಮೆಶ್ ಕೂಡ ಹಾಕ್ಸ್ಬೋದು, ಮತ್ತೆ ಇಲ್ಲಿಗೆ ನೀವು ಹೆಡ್ಲೈಟ್ ಕೂಡ ಹಾಕ್ಸ್ಬೋದು. ಅಂದ್ರೆ ಫಾಗ್ ಲ್ಯಾಂಪ್ ಬರುತ್ತಲ್ಲ, ಫಾಗ್ ಲ್ಯಾಂಪ್ ಕೂಡ ಹಾಕ್ಸ್ಬೋದು ಈ ಭಾಗದಲ್ಲಿ. ನೋಡ್ತಿರ್ಬೋದು, ಗಾಡಿ ತುಂಬಾ ಲೋ ಪ್ರೊಫೈಲ್ ಅಲ್ಲಿ ಸೂಪರ್ ಆಗಿ ಕಾಣಿಸ್ಲಿ ಅಂತ ಬಂದ್ಬಿಟ್ಟು ಇವ್ರು ಏನ್ ಮಾಡಿದ್ದಾರೆ, ಸೈಡ್ ಸ್ಕರ್ಟ್ಸ್ ಹಾಕ್ಸಿದ್ದಾರೆ. ಈ ಸೈಡ್ ಸ್ಕರ್ಟ್ಸ್ ಇಂದ ಏನ್ ಬೆನಿಫಿಟ್ ಅಂದ್ರೆ, ಗಾಡಿ ಬಂದ್ಬಿಟ್ಟು ಏನಂದ್ರೆ ಇವಾಗ ನಾರ್ಮಲ್ ರೋಡ್ ಪ್ರೆಸೆನ್ಸ್ ಏನಿದೆ ಅಂದ್ರೆ, ಇವಾಗ ನಾರ್ಮಲ್ ರೋಡಿಗೂ ಮತ್ತೆ ಗಾಡಿಗೂ ಏನ್ ಡಿಫ್ರೆನ್ಸ್ ಇರುತ್ತಲ್ವಾ, ಆ ಡಿಫ್ರೆನ್ಸ್ ನ ಇನ್ನ ಕವರ್ ಮಾಡ್ಲಿಕ್ಕೋಸ್ಕರ ಇನ್ನ ಲೋ ಪ್ರೊಫೈಲ್ ಆಗಿ ಕಾಣಿಸ್ಲಿ ಅಂತ ಸೈಡ್ ಸ್ಕರ್ಟ್ಸ್ ಹಾಕ್ತಾರೆ. ಇದರಿಂದ ಏನಾಗುತ್ತೆ ಅಂದ್ರೆ ಗಾಡಿ ತುಂಬಾ ಇನ್ನ ಲೋ ಅಲ್ಲಿ ಇರೋ ತರ ಕಾಣಿಸುತ್ತೆ. ಅವಾಗ ಗಾಡಿ ಲುಕ್ ಆಗಿ ಕಾಣಿಸುತ್ತೆ. ಮತ್ತೆ ಇಲ್ಲಿ ನೋಡ್ತಿರಂತ ಈ ಹೋಂಡಾ ಸಿಂಬಲ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಇವರು ಆಫ್ಟರ್ ಮಾರ್ಕೆಟ್ ಪ್ರಾಡಕ್ಟ್ ಹಾಕ್ಸಿರೋದು. ಅಂದ್ರೆ ಇದು ಬಂದ್ಬಿಟ್ಟು ಸ್ಟಾಕ್ ಅಲ್ಲಿ ಈ ತರ ಬರಲ್ಲ, ಸ್ಟಾಕ್ ಆದ್ರೆ ಬೇರೆ ತರ ಸಿಂಬಲ್ ಬರುತ್ತೆ. ವೀಲ್ ಸೆಕ್ಷನ್ ಕಡೆ ಬಂತು ಅಂದ್ರೆ ಇದು ಬಂದ್ಬಿಟ್ಟು 195/65 ಟೈರ್ಸ್ ಬರುತ್ತೆ. ಮತ್ತೆ 15 ಇಂಚ್ ಅಲಾಯ್ಸ್ ಇದೆ. ಈ ಅಲಾಯ್ಸ್ ಬಂದ್ಬಿಟ್ಟು ಸ್ಟಾಕ್ ಅಂದ್ರೆ ಶೋರೂಮ್ ಕಂಡೀಷನ್ಲೇ ಏನು ಬರುತ್ತೆ, 5 ಬೋಲ್ಟ್ ಅಲಾಯ್ಸು ಶೋರೂಮ್ ಕಂಡೀಷನ್ಲೇ ಇದೆ. ಅಂದ್ರೆ ಇವ್ರು ಯಾವುದೇ ರೀತಿ ಚೇಂಜ್ ಕೂಡ ಮಾಡಿಸಿಲ್ಲ. ಆ್ಯಂಡ್ ನೀವು ಒಳಗಡೆ ನೋಡ್ತಿರೋಂಥ ಕ್ಯಾಲಿಪರ್ ಬಂದ್ಬಿಟ್ಟು ರೆಡ್ ಕಲರ್ ಪೇಂಟ್ ಮಾಡಿಸಿದ್ದಾರೆ. ಇಲ್ಲಿ ನೀವು ನೋಡ್ತಿರೋಂಥ ಈ ಟೈಲ್ ಲ್ಯಾಂಪ್ ಬಂದ್ಬಿಟ್ಟು ಆಫ್ಟರ್ ಮಾರ್ಕೆಟ್ ಟೈಲ್ ಲ್ಯಾಂಪ್ ಇದು. ಆಕ್ಚುಲಿ ಇದು ಇಂಪೋರ್ಟೆಡ್ ಪ್ರಾಡಕ್ಟು, ಬಟ್ ನನಗೆ ಇದ್ರ ಎಕ್ಸಾಕ್ಟ್ ಮಾಡೆಲ್ ನೇಮ್ ಗೊತ್ತಿಲ್ಲ. ಬಟ್ ಲುಕ್ ವೈಸ್ ಮಾತ್ರ ಕ್ಲಾಸಿ ಲುಕ್ ಮಾತ್ರ. ಸ್ಪಾಯ್ಲರ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದು ಬಂದ್ಬಿಟ್ಟು R34 JDM spoiler ಇದು. ಓಕೆ, ಇದೇನು ಮಾಡುತ್ತೆ ಅಂದರೆ ನೀವು ಸ್ಪೀಡಾಗಿ ಹೋಗ್ಬೇಕಾದ್ರೆ ಅರೌಂಡ್ ಒಂದು 200 ಸ್ಪೀಡಾಗಿ ಇರ್ತೀರ, 180+ ಸ್ಪೀಡಾಗಿ ಇದ್ದಾಗ ಏನಾಗುತ್ತೆ, ಗಾಡಿ ವಾಬ್ಲಿಂಗ್ ಆಗುತ್ತೆ. ಆ ವಾಬ್ಲಿಂಗ್ ತಡೆಯೋಕ್ಕೋಸ್ಕರ ಈ ಸ್ಪಾಯ್ಲರ್ಸ್ನ ಯೂಸ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಈ ಮಿಡ್ಡಲ್ಲಿ ಗಾಳಿ ಪಾಸ್ ಆಗುತ್ತೆ. ಈ ಗಾಳಿ ಪಾಸ್ ಆದಾಗ ಏನಾಗುತ್ತೆ, ಗಾಡಿ ಒಂದು ಕಾನ್ಸ್ಟೆಂಟ್ ವೇಯಲ್ಲಿ ಹೋಗುತ್ತೆ.
ಅರ್ಥ ಆಯ್ತು ಅನ್ಸುತ್ತೆ.
Check this back beauty guys. ನೀವೆಲ್ಲರೂ ನೋಡಿದಿರಾ ಈ ಥರ ಬಂಪರ್ ಮಾಡಿಫೈ ಮಾಡಿಸಿರೋದು? ನಾನು ಅವಾಗಲಿಂದ ಸುಮಾರು ಸರಿ ಅಬ್ಸರ್ವ್ ಮಾಡಿದೆ. ಫ್ರಂಟಲ್ಲೂ ನೋಡಿದೆ, ಬ್ಯಾಕ್ ಸೈಡಲ್ಲಿ ನೋಡಿದೆ. ನಾನು ನಾರ್ಮಲಾಗಿ ನೋಡಿದ್ದೀನಿ, CS body kit ನೋಡಿದ್ದೀನಿ, ಮುಗೇನ್ ಬಾಡಿ ಕಿಟ್ ನೋಡಿದ್ದೀನಿ. ಬಟ್ ಈ ಬಾಡಿ ಕಿಟ್ ಯಾವುದು ಅಂತ ನಂಗೆ ಇದುವರೆಗೂ ಹೆಸರು ಕೂಡ ನೆನಪಾಗಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಇದು ಯಾವ ಬಾಡಿ ಕಿಟ್ ಅಂತ. ಮತ್ತು ಈ ಬಾಡಿ ಕಿಟ್ಟಿಗೆ ನೋಡೋದಾದರೆ ನೀವು ಇದನ್ನು ಸ್ಟಾಕಲ್ಲಿ ಏನು ಬರುತ್ತೆ, ಸ್ಟಾಕಲ್ಲಿ ಮಾಡಿಫೈ ಮಾಡಿಸಿಲ್ಲ. ಅಂದರೆ ಸ್ಟಾಕಲ್ಲಿ ಈಗ ಆ್ಯಡ್ ಆನ್ ಏನು ಮಾಡ್ತಾರೆ ಅದು ಮಾಡಿಲ್ಲ ಇವರು. ಏನಂದರೆ ಇದನ್ನು ಸಪ್ರೇಟಾಗಿ ಇದೇ ಒಂದು ಪಾರ್ಟಾಗಿ ತೆಕ್ಕೊಂಡು ಇದನ್ನು ಸಪ್ರೇಟಾಗಿ ಮಾಡಿರೋದು ಈ ಬಂಪರ್ ಬಂದ್ಬಿಟ್ಟು. ಓಕೆ, ಆ್ಯಂಡ್ ಇದರಲ್ಲಿ ಇನ್ನೊಂದು ಕ್ರೇಜಿ ಪಾರ್ಟ್ ಏನಂದರೆ, ನಾನು ನಿಮಗೆ ಹೇಳ್ದಾಗೆ 3000 RPMನ ಸೌಂಡ್ ಪ್ರೊಡ್ಯೂಸ್ ಮಾಡೋದು ಇದೇ ಎಕ್ಸಾಸ್ಟ್ ಗೈಸ್. ಇದು ಬಂದ್ಬಿಟ್ಟು ಫುಲ್ ಸಿಸ್ಟಮ್ ಇದೆ. ನಾನು ಇದ್ರ ಬಗ್ಗೆ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ.
ಬೈಗನ್.
ಇನ್ನು ಈ ಕಾರ್ ಬಗ್ಗೆ ಇಷ್ಟೊಂದೆಲ್ಲ ತಿಳ್ಕೊಂಡಾದ್ಮೇಲೆ, ಹೊರಗಡೆ ಏನೇನು ಸ್ಪೆಸಿಫಿಕೇಶನ್ಸ್ ಮಾಡಿಫಿಕೇಶನ್ಸ್ ಬಗ್ಗೆ ತಿಳ್ಕೊಂಡಾದ್ಮೇಲೆ ಈ ಕಾರ್ ಇಂಟೀರಿಯರ್ ಚೆಕ್ ಮಾಡಬೇಕಲ್ವಾ, ಗಾಡಿ ಪರ್ಫಾರ್ಮೆನ್ಸ್ ನೋಡಬೇಕು, ಮತ್ತು ಗಾಡಿ ಎಕ್ಸಾಸ್ಟ್ ನೋಟ್ ಮೇಯ್ನ್ ಇರೋದೇ ಇದು ಈ ಗಾಡೀಲಿ. ಈ ಎಕ್ಸಾಸ್ಟ್ ನೋಟ್ ಕೇಳಬೇಕಲ್ವಾ, ಬನ್ನಿ ಯಾಕೆ ಟೈಮ್ ವೇಸ್ಟ್ ಮಾಡ್ತಾರೆ, ನೋಡ್ಕೊಂಡು ಬಂದೇ ಬಿಡೋಣ. ನಾನು ಹೇಳಿದಾಗೆ ಈ ಕಾರ್ನ ಇಂಟೀರಿಯರ್ ಬಗ್ಗೆ ಫಸ್ಟ್ ತಿಳ್ಕೊಳ್ಳೋಣ ಬನ್ನಿ. ಈ ಕಾರ್ ಇಂಟೀರಿಯರ್ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಮತ್ತು ಏನೇನು ಚೇಂಜಸ್ ಇದೆ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಬಂದ್ಬಿಟ್ಟು ನಿಮಗೆ ಎಂಟರ್ ಆದ ತಕ್ಷಣ ಈ ಡ್ಯಾಶ್ ಬೋರ್ಡಾಗಿ ಕಾಣೋದು ನಿಮಗೆ ಈ ಟಚ್ ಸ್ಕ್ರೀನು. ಈ ಟಚ್ ಸ್ಕ್ರೀನ್ ಕೂಡ ಆಫ್ಟರ್ ಮಾರ್ಕೆಟ್ ಪ್ರಾಡಕ್ಟೇ ಇದು. ಆ್ಯಂಡ್ ನೀವು ಕೆಳಗೆ ನೋಡ್ತಿರೋಂಥ ಈ ಗೇರ್ ನಾಬ್ ಇರ್ಬೋದು, ಈ ಗೇರ್ ನಾಬ್ ಕೂಡ ಆಫ್ಟರ್ ಮಾರ್ಕೆಟ್ ಪ್ರಾಡಕ್ಟ್ ಇದು. ಇದ್ಯಾವುದು ಕೂಡ ಸ್ಟಾಕಲ್ಲಿ ಬರೋದಿಲ್ಲ. ಓಕೆ, ಆ್ಯಂಡ್ ನಿಮಗೆ ಈ ಕಾರಲ್ಲಿ ಬಂದ್ಬಿಟ್ಟು ಸ್ಟಾಕಲ್ಲಿ ಏನೇನು ಬರುತ್ತೆ ಅಂದರೆ ನೀವು ಇಲ್ಲಿ ನೋಡ್ತಿದ್ರಲ್ಲ, ಈ ಥರ ಏನಾದ್ರು ಇಟ್ಕೋಬೋದು, ಅದಕ್ಕೋಸ್ಕರ ಹಿಂಗೆ ಸ್ಪೇಸಸ್ ಇರುತ್ತೆ. ಇಲ್ಲಿ ಸ್ಪೇಸ್ ಕೊಡೋದಲ್ದಲ್ಲೇ ಇಲ್ಲೂ ಕೊಟ್ಟಿರ್ತಾರೆ ನೋಡಿ. ಓ ಶಿಟ್. ಸೀಟ್ ಕವರ್ ವಿಚಾರಕ್ಕೆ ಬಂತು ಅಂದರೆ ಈ ಸೀಟ್ ಕವರೆಲ್ಲ ಏನಿದೆ ಇದೆಲ್ಲ ಬಂದ್ಬಿಟ್ಟು ಇವರು ಚೇಂಜ್ ಮಾಡಿಸಿರೋದು. ಅಂದರೆ ಕಂಪ್ನಿ ಕಡೆಯಿಂದ ಯಾವುದೂ ಈ ರೀತಿ ಬರೋಲ್ಲ. ಓಕೆ, ಕಂಪ್ನಿ ಕಡೆಯಿಂದ ಈಗ ನಾರ್ಮಲಾಗಿ ಬೇಸಾಗಿ ಕೊಟ್ಟಿರ್ತಾರೆ. ಇವರು ಅದನ್ನು ಈ ಕಾರ್ ಇಂಟೀರಿಯರ್ಗೆ ಏನಿದೆ ಆ ಥರ ಚೇಂಜ್ ಮಾಡಿಸ್ಕೊಂಡಿದ್ದಾರೆ ಇದೆಲ್ಲ ಬಂದ್ಬಿಟ್ಟು. ಓಕೆ, ಇನ್ನು ಇಷ್ಟೊಂದೆಲ್ಲ ತಿಳ್ಕೊಂಡಾಯ್ತಲ್ಲ, ಇನ್ನು ಈ ಕಾರ್ ಒಳಗಡೆ ಕುತ್ಕೊಂಡು ಗಾಡಿ ಎಕ್ಸಾಸ್ಟ್ ಸೌಂಡ್ ನೋಡೋಣ. ನಾನು ನಿಮಗೆ 3000 ಅನ್ನಲ್ಲ RPM, ಆ ಸೌಂಡ್ ಇವಾಗ ಇಲ್ಲಿ ಕೇಳಿಸುತ್ತೆ ನೋಡಿ, ಯಾವ ಥರ ಕೇಳಿಸುತ್ತೆ ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ. ಕೇಳಿಸ್ಕೊತಿದ್ದೀರಲ್ಲ, ಗ್ಲಾಸ್ ಏರ್ಸಿದ್ರು ಕೂಡ ಈ ಥರ ಸೌಂಡ್ ಬರ್ತೈತೆ. ಸುಮ್ಮನೆ ಗ್ಲಾಸ್ ಇಳಿಸ್ತೀನಿ ನೋಡಿ ಯಾವ ಥರ ಸೌಂಡ್ ಬರುತ್ತೆ, ಡಿಫ್ರೆನ್ಸ್ ನೋಡಿ. ಕೇಳಿಸ್ತಿದೆಯಲ್ಲ ನೋಡಿ. ಇವಾಗ ರೇಸ್ ಮಾಡ್ತೀನಿ, ಇವಾಗ ರೇವ್ ಮಾಡಿದ್ರೆ ನೋಡಿ, ನೋಡಿದ್ರಲ್ಲ ಒಳಗಡೆ ಕುತ್ಕೊಂಡೆ ಯಾವ ಥರ ಸೌಂಡ್ ಬರುತ್ತೆ ಅಂದರೆ ಹೆವಿ ಸೌಂಡ್ ಬರುತ್ತೆ, ಮಾತ್ರ ಕೇಳೋಕ್ಕಾಗಲ್ಲ, ಅರ್ಚ್ಕೊಡುತ್ತೆ. ಓಕೆ, ಬಟ್ ಏನಂದರೆ ಈ ಗಾಡಿ ಫುಲ್ ಕ್ಲೀನಾಗಿ ಸೌಂಡ್ ತೋರಿಸ್ತೀನಿ. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಪಬ್ಲಿಕ್ ಎಲ್ಲ ಇದ್ದಾರೆ, ಸುಮ್ಮನೆ ಡಿಸ್ಟರ್ಬ್ ಆದಂಗೆ ಆಗುತ್ತೆ ಇಲ್ಲೆಲ್ಲ ಇದೆಲ್ಲ ಶೋ ಮಾಡೋಕೆ ಹೋದರೆ. ಒಂದು ಕ್ಲೀನಾಗಿರೋ ಖಾಲಿ ಜಾಗಕ್ಕೆ ಹೋಗ್ಬಿಟ್ಟು ನಾನು ಇದ್ರ ಬಗ್ಗೆ ಕ್ಲೀನಾಗಿ ಡೀಟೇಲಾಗಿ ನೋಡಿ ತೋರಿಸ್ತೀನಿ. Okay,
A few minutes later.
ಹೊರಗಡೆ ಕೇಳಿಸ್ಕೊಂಡ್ರಿ ಅಲ್ವಾ, ಇವಾಗ ಹೊರಗಡೆಯಿಂದ ಕೇಳಿಸ್ಕೊಳ್ಳಿ ಯಾವ ಥರ ಸೌಂಡ್ ಬರುತ್ತೆ ಅಂತ. ಬ್ರೋ ಹೊಡೀರಿ ಬ್ರೋ.
ಈ ಗಾಡಿ ಇಂಜಿನ್ ಸ್ಪೆಸಿಫಿಕೇಶನ್ಸ್ ಬಗ್ಗೆ ನೀವು ತಿಳ್ಕೊಳ್ಳೋದಾದ್ರೆ, ಈ ಗಾಡಿ ಇಂಜಿನ್ ಬಂದ್ಬಿಟ್ಟು ಇನ್ಲೈನ್ 4 ಬರುತ್ತೆ ಮತ್ತು 1.8 ಲೀಟರ್ ಇಂಜಿನ್ ಬರುತ್ತೆ. ಇನ್ನು CC ಬಗ್ಗೆ ನೋಡೋದಾದ್ರೆ 1799 CC ಬರುತ್ತೆ. ಮತ್ತು ಟಾರ್ಕ್ ಬಂದ್ಬಿಟ್ಟು 128 NM ಟಾರ್ಕ್ನ 4300 RPM ಅಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಹಾರ್ಸ್ ಪವರ್ ಬಗ್ಗೆ ನೋಡಿದರೆ 140 BHPನ 6300 RPM ಅಲ್ಲಿ ಕವರ್ ಮಾಡುತ್ತೆ. ಓಕೆ, ಮತ್ತು ಇದು ಬಂದ್ಬಿಟ್ಟು 5 ಸ್ಪೀಡ್ ಮ್ಯಾನ್ಯುವಲ್ ಟ್ರಾನ್ಸ್ಮಿಷನ್, ಅಂದರೆ 5 ಸ್ಪೀಡ್ ಮ್ಯಾನ್ಯುವಲ್ ಗೇರ್ ಬಾಕ್ಸ್ ಬರುತ್ತೆ ಇದು. ಮತ್ತು ಈ ಗಾಡಿ ಇಂಜಿನ್ ಸಪೋರ್ಟ್ ಮಾಡೋದು ಪೆಟ್ರೋಲ್ ಇದು. ಓಕೆ, ಇನ್ನ ಈ ಗಾಡಿ ಇಂಜಿನ್ ಬಗ್ಗೆ ತಿಳ್ಕೊಂಡಾಯ್ತು, ಇಂಟೀರಿಯರ್ ಬಗ್ಗೆನೂ ತಿಳ್ಕೊಂಡಾಯ್ತು, ಗಾಡಿ ಹೊರಗಡೆ ಏನ್ ಸೌಂಡ್ ಬರುತ್ತೆ, ಒಳಗಡೆ ಏನ್ ಸೌಂಡ್ ಬರುತ್ತೆ, ಎಕ್ಸಾಸ್ಟ್ ನೋಟ್ ಕೂಡ ತಿಳ್ಕೊಂಡಾಯ್ತು. ಬಟ್ ಈ ಗಾಡಿ ಪರ್ಫಾರ್ಮೆನ್ಸ್ ತಿಳ್ಕೊಂಡಿಲ್ಲ ಅಲ್ವಾ? ಗಾಡಿ ಸ್ಪೀಡ್ ಹೇಗಿದೆ, ಗಾಡಿ ಪಿಕಪ್ ಹೇಗಿದೆ, ಮತ್ತೆ ಗಾಡಿನ ರೋಡ್ ಪ್ರೆಸೆನ್ಸ್ ಹೇಗಿದೆ, ರೋಡ್ ಅಲ್ಲಿ ಯಾವ ತರ ಅಬ್ಸರ್ವ್ ಮಾಡ್ತಾರೆ ಅಂತ ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ? ಬನ್ನಿ ಹೋಗಿ ತಿಳ್ಕೊಂಡ್ ಬನ್ನಿ ಬಿಡೋಣ ಬನ್ನಿ. ಇಷ್ಟೊತ್ತವರೆಗೂ ಬಂದ್ಬಿಟ್ಟು ಗಾಡಿ ಬಗ್ಗೆ ತಿಳ್ಕೊಂಡು, ಗಾಡೀಲಿ ಏನೇನು ಮಾಡಿಫಿಕೇಶನ್ಸ್ ಆಗಿದೆ ಅಂತ ತಿಳ್ಕೊಂಡು, ಈ ಗಾಡಿ ಬಿಲ್ಡ್ ಮಾಡಿರೋರ್ ಬಗ್ಗೆ ಒಂಚೂರಾದ್ರು ತಿಳ್ಕೊಳ್ಳೇಬೇಕಲ್ವಾ? ಬನ್ನಿ ತಿಳ್ಕೊಳ್ಳೋಣ. Hi bro.
Hi bro.
Bro, ನಿಮ್ಗೇನು ಇನ್ಸ್ಪಿರೇಷನ್ ಬ್ರೋ ಈ ಥರ ಗಾಡಿ ಬಿಲ್ಡ್ ಮಾಡೋಕ್ಕೆ?
ಬ್ರೋ, ನಮಗೆ ನಮ್ಮ ಬಾಸ್ ಡಿ ಬಾಸ್ ಇಂದಾನೆ. ಅವ್ರ ಹತ್ರ ಒಂದು ದೊಡ್ಡ ಲ್ಯಾಂಬರ್ಗಿಣಿ ಐತೆ, ನಮ್ಮ ಹತ್ರ ಇದೊಂದು ಚಿಕ್ಕ ಲ್ಯಾಂಬರ್ಗಿಣಿ ಅಂತ.
ಹಾಂ
ನಮ್ಮ ಲೆವೆಲ್ಗೆ ನಮ್ಗೆ ಸಾಕಿದೆ ಚಿಕ್ಕ ಲ್ಯಾಂಬರ್ಗಿಣಿ ಅಂತ ಸಾಕು ಬ್ರೋ.
ಹಾಂ
ಅವ್ರ ದೊಡ್ಡ ಅಭಿಮಾನಿ ನಾನು.
ಹಾಂ,
ಅವ್ರ ಹತ್ರ ಹೆಂಗ್ ಲ್ಯಾಂಬರ್ಗಿಣಿ ಐತೋ ನಮ್ಮ ಹತ್ರನೂ ಹಂಗೆ ಚಿಕ್ಕದು ನಮ್ ಅಷ್ಟೇ ಬ್ರೋ.
ಬಡವ್ರ ಬಾದಾಮಿ ಥರ. ಹಾಂ
ನೀವು ಹೇಳಿದ್ರಲ್ಲ ಬಡವ್ರ ಬಾದಾಮಿ, ಅದೇ ಥರ ನಮಗೆ ಸಿವಿಕಲ್ ಬಾದಾಮಿ.
ಹಾಂ ಬ್ರೋ,
8ನೇ ಕ್ಲಾಸಿಂದ ಡ್ರೀಮ್ ಬ್ರೋ
ಅವರಿಗೆ ಲ್ಯಾಂಬರ್ಗಿನಿ ಆದರೆ ನಿಮಗೆ ಈ Civic ನಿಮಗೆ ಲ್ಯಾಂಬರ್ಗಿನಿ, ಅದಕ್ಕೋಸ್ಕರ ಈ ಥರ ಬಿಲ್ಡ್ ಮಾಡಿರೋದು ಬ್ರೋ.
ಲ್ಯಾಂಬರ್ಗಿಣಿ ಅಷ್ಟೇ ಬ್ರೋ.
ಮತ್ತೆ ಇನ್ನೊಂದು, ಈ ಗಾಡಿ ಈ ಥರ ಎಲ್ಲ ಎಕ್ಸಾಸ್ಟ್ ಎಲ್ಲ ಹಾಕ್ಸ್ಕೊಂಡು ಇದು ಮಾಡ್ತೀರಲ್ಲ, ಅಕ್ಕಪಕ್ಕ ಮನೇಲಿ ಏನೋ ಪ್ರಾಬ್ಲಮ್ ಅನ್ಕೊಳ್ಳೋದು ಬ್ರೋ?
ಬ್ರೋ, ನಾವು ಈವೆಂಟ್ ಗಿವೆಂಟ್ ಬಿದ್ರೆ ಮಾತ್ರ ಹಾಕೋದು.
ಹಾಂ ಓಕೆ,
ಜನಗಳಿಗೆಲ್ಲ ನಾವು ಡಿಸ್ಟರ್ಬ್ ಮಾಡಲ್ಲ, ಅವ್ರು ನಮಗೂ ಡಿಸ್ಟರ್ಬ್ ಮಾಡಲ್ಲ.
ಹಾಂ
ಈ ಶೋಕಿ ಎಲ್ಲ ಬಿಟ್ಬಿಟ್ಟು ಹೂವು ಸೊಪ್ಪು ಮಾರ್ಕೊಂಡಿದ್ರೆ ಬದುಕ್ತೀರಾ.
ನಮ್ಮ ಬಾಸ್ ಹೇಳಿಲ್ವಾ ಬ್ರೋ, ತಲೆ ಹಿಡಿಬೇಡಿ, ತಲೆ ಹೊಡಿಬೇಡ್ರಿ, ನಮ್ಮ ನಿದ್ರೆ ನಮ್ಮನ್ನ ನೆಮ್ಮದಿಯಾಗಿರ್ಬೇಕು ಅಷ್ಟೇ
ಹಾಂ,
ಇದ್ರೆ ಅವ್ನು ನಮ್ಮ ನೆಮ್ಮದಿ ಆಗಿರ್ಬೇಕು.
ಬ್ರೋ.
ಸೈಕ್. ನಾನು ಒಬ್ಬ ಡಿ ಬಾಸ್ ಫ್ಯಾನೇ ಬ್ರೋ. ಬ್ರೋ, ಇವಾಗ ನನಗೀಗ ಗಾಡಿ ಬಗ್ಗೆ ತೋರಿಸಿರಿ, ಗಾಡಿ ಪರ್ಫಾರ್ಮೆನ್ಸ್ ತೋರಿಸಿದ್ರಿ, ಗಾಡಿ ಸೌಂಡ್ ತೋರಿಸಿದಿರ, ಗಾಡಿ ರೋಡ್ ಪ್ರೆಸೆನ್ಸ್ ಮತ್ತೆ ಗಾಡಿ ರೋಡಲ್ಲಿ ಹೋಗ್ಬೇಕಾದ್ರೆ ಯಾವ ಸ್ಪೀಡಲ್ಲಿ ಹೋಗುತ್ತೆ ಆ ಥರ ಎಲ್ಲ ಏನು ತೋರಿಸಲ್ಲ ಬ್ರೋ ನನಗೆ?
ಓಕೆ ಬ್ರೋ, ತೋರ್ಸೋಣ ಬನ್ನಿ ಬ್ರೋ.
ಎಲ್ಲಿ ಬ್ರೋ ಈಗ ಪಯಣ?
ನೋಡಿ ಬ್ರೋ, ರಿಯಾಕ್ಷನ್ ನೀವೇ ನೋಡ್ತಾ ಇದೀರಲ್ಲ, ಜನಗಳು ಹೆಂಗ್ ನೋಡ್ತಾರೆ ನೋಡ್ರಿ.
ಅದನ್ನೇ ನೋಡ್ತಾ ಇದೀವಿ. ದಾರಿಲಿ ಹೋಗೋರ್ ಕಣ್ಣೆಲ್ಲ ನಮ್ಮ ಮೇಲೆ. ಒಯ್ ಬ್ರೋ ಬ್ರೋ ಅಲ್ಟಿಯಾಗಿ ಹೋಯ್ತಾ ಇದೀರ ಮಾತ್ರ. ಸೌಂಡ್ ಏನ್ ಬ್ರೋ ಹಿಂಗಿದೆ ಮಾತ್ರ ಕ್ರೇಜಿಯಾಗಿ.
ನೋಡ್ತಿರ್ಬೋದು ಯಾವ ತರ ಹೋಗ್ತಿದೆ ಅಂತ. ಅಲ್ಲಿ ನೋಡಿ ನೀಟಾಗಿ RPM board ಎಲ್ಲೆಲ್ಲಿದೆ ಅಂತ. ಸೈಕ್ ಸೈಕ್ ಮಾತ್ರ.
ರಿಯಾಕ್ಷನ್ ನೀವೇ ನೋಡ್ರಿ ಬ್ರೋ, ಇಷ್ಟೇ ಬ್ರೋ.
ನಾನೇ ನೋಡ್ತಾ ಇದೀನಿ ಬ್ರೋ, ದಾರಿಲಿ ಹೋಗೋರೆಲ್ಲ ಇಲ್ಲೇ ನೋಡ್ತಿದಾರೆ ಮಾತ್ರ ಬ್ರೋ. ಆದ್ರೂ ನೀವು ಈ ಲೈಟ್ ಟ್ಯೂನ್ ಇಂಜಿನಲ್ಲೇ ಈ ತರ ಪರ್ಫಾರ್ಮೆನ್ಸ್ ಇಟ್ಟಿದ್ರಲ್ಲ, ಇನ್ನೇನ್ ಸ್ಟೇಜ್ 1 ಸ್ಟೇಜ್ 2 ಮಾಡ್ಸಿರಿ ಯಾವ ತರ ನುಗ್ಬೋದು ಬ್ರೋ ಗಾಡಿ ಇದು?
ಬ್ರೋ ಗಾಡಿನ ಇಕ್ಬೇಕು, ಬೇರೆ ನಮ್ದೇನೈತೆ ಅಷ್ಟೇ ನಾವು ಮಾಡ್ಬೇಕು.
ಹಾ
ಬೇರೆಯವ್ರದ್ದೆಲ್ಲ ನೋಡ್ಕೊಂಡು ಶೋಕಿ ಮಾಡೋದು ಅದೆಲ್ಲ ಇಲ್ಲ ಬ್ರೋ.
ಹಾ
ನಾನು ಹೇಳ್ತಾ ಇಲ್ವಾ, ಯಾರು ಇನ್ಸ್ಪಿರೇಷನ್ ಇಲ್ಲ, ನಮ್ಮ ಭಾಷೆ ನಮ್ಗೆ ಇನ್ಸ್ಪಿರೇಷನ್ ಬ್ರೋ.
ಓಕೆ ಬ್ರೋ, ಮತ್ತೆ ಇನ್ನೊಂದು, ನಿಮ್ಗೆ ಇವಾಗ ಈ ಗಾಡಿ ಯಾವ ತರ ಬ್ರೋ? ಅಂದ್ರೆ ನಿಮ್ಗೆ ನಿಮ್ಮ ಲೈಫಲ್ಲಿ ಈ ಗಾಡಿ ಯಾವ ಏನ್ ಪಾರ್ಟು ಮತ್ತೆ?
ಬ್ರೋ ನಾನು ಫಸ್ಟ್ ಒಂದು ಗಾಡಿ ತಗೊಂಡೆ, ಅದು ಸಿಕ್ಕಾಬಿಟ್ಟೆ ಸುರಿದೆ ಖರ್ಚು, ಅದು ಹೆವಿ ಪ್ರಾಬ್ಲಮ್ ಬರೋದು, ಕೊಟ್ಬಿಟ್ಟೆ.
ಹಾಂ ಹಾಂ
ಅದು ಕೊಟ್ಟು ಇದು ಇಸ್ಕೊಂಡೆ ಬ್ರೋ.
ಹಾಂ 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 ಹಾಂ
ಅದು ಓಲ್ಡ್ ಬಲೆನೋ, ಇದು Civic. ಅದು 4 ಮಾಡ್ಲು, 2004 ಮಾಡ್ಲು, ಇದು 6 ಮಾಡ್ಲು ಬ್ರೋ.
ಹಾಂ
ಅದಾದ್ಮೇಲೆ ಇದು ತಗೊಂಡಾಗಿಂದ ನಾನು 1 ರೂಪಾಯಿ ಖರ್ಚಿಲ್ಲ.
ಹ್ಞೂ
ಹೆಂಗೆ ಅಂದ್ರೆ ಲಕ್ಷ್ಮಿ ಹೆಂಗೆ ನಮ್ಮ ಮನೆಗೆ ಬರ್ತಾರೋ ಹಂಗೆ ಲಕ್ಷ್ಮಿ ಇದು ನಮ್ಮ ಮನೆಗೆ ಬಂದಂಗಿಂದ ನನ್ನ ಫೋನ್ ಪೇ 0 ಬ್ಯಾಲೆನ್ಸ್ ಅಲ್ಲಿ ಇರೋದ್ರು ಇವತ್ತಿನವರೆಗೂ 1000 ರೂಪಾಯಿ ಅನ್ನೋದು ಒಂದು ಇಕ್ಕಿರ್ತೀನಿ ಬ್ರೋ.
ಓಕೆ. ಹಾಂ ಹಾಂ ಹಂಗೆ ಈ ಗಾಡಿ ಬಂದಾಗಿಂದ ಏನೋ ಒಂಥರ ಲಕ್ಷ್ಮಿ ಬಂದಂಗೆ ಅನ್ಸ್ಬಿಟ್ಟಿದೆ.
ನಮ್ಗೊಂಥರ ಲಕ್ಷ್ಮಿ ಬಂದಂಗೆ. ಇವಾಗ ಕೆಲವ್ರ ಮನೆಗೆ ಲಕ್ಷ್ಮಿ ಮದ್ವೆ ಆಗಿ ಬಂದ್ರೆ ಲಕ್ಷ್ಮಿ ಬಂದಂಗೆ ಬಂದ್ಲು, ನಮ್ಗೆ ಒಳ್ಳೇದಾಗ್ತು ಅಂತಾರಲ್ಲ, ಆ ತರ ಇದು ನಮ್
ಹಾಂ ಹಂಗೆ ಬ್ರೋ. ಇಲ್ಲಿ ರೋಡ್ ಖಾಲಿ ಇದೆ, ಇಲ್ಲಿ ತೋರಿಸಿ ಬ್ರೋ RPM ಯಾವ ಥರ ಹೋಗುತ್ತೆ ಅಂತ ಇವಾಗ. ನೋಡಿರಲ್ಲ, ಅಲ್ಲಿಂದ ಇಲ್ಲಿಗೆ ಎಷ್ಟು ಬೇಗ ಪಿಕಪ್ಪಲ್ಲಿ ಕವರ್ ಮಾಡ್ತೀವಿ ನೋಡಿ ಮಾತ್ರ. ಸೈಕ್.
ನೋಡಿ ಬ್ರೋ, ಕ್ರಾಸ್ ಆಗಿ ಹತ್ತಿಸ್ಬೇಕು ಬ್ರೋ ಇದು.
ಹ್ಞೂ ಬ್ರೋ, ಇಲ್ಲಾಂದ್ರೆ ಕೆಳಗಡೆ ಎಲ್ಲ ಟಚ್ ಆಗ್ಬಿಡೋದು ಮಾತ್ರ. ಸುಮ್ಮನೆ ಬಾಡಿ ಕಿಟ್ಟು ಹಾಕ್ಸಿದೀರಾ ಅದಕ್ಕೆ
ಅದಕ್ಕೆ ಬ್ರೋ ನಮ್ ಬಾಸದ ಲ್ಯಾಂಬರ್ಗಿನಿ ಅವರು ಕ್ರಾಸ್ ಆಗಿ ಹತ್ತಿಸ್ತಾರೆ, ನನ್ನ ಹತ್ರ ಇರೋ Civic ನಾವು ಕ್ರಾಸ್ ಆಗಿ ಹತ್ತಿಸ್ತೀವಿ ಬ್ರೋ, ಅಷ್ಟೇ.
ಹಂಗೆ. ತಾತನ ರಿಯಾಕ್ಷನ್. ಸೊ ನೋಡಿರೋ ಫ್ರೆಂಡ್ಸ್, ನಾನಿವತ್ತು ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಾನು ನಿಮಗೆ ಈ ಕ್ರೇಜಿ ಆಗಿರೋ ಬ್ಲೂ ಡೆವಿಲ್ Civic ನ ರಿವೀಲ್ ಮಾಡಿ ತೋರಿಸಿದೀನಿ. ಬರುವಂತ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನ ಕ್ರೇಜಿ ಆಗಿರೋ ಮಾಡಿಫಿಕೇಶನ್ಸ್ ಕಾಡ್ತಾ ಇರ್ತೀನಿ. ನಿಮ್ಗೆ ಏನಾದ್ರು ಈ ಬ್ಲೂ ಡೆವಿಲ್ Civic ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ನ ಮರಿಬೇಡಿ. ಓಕೆ ಫ್ರೆಂಡ್ಸ್, ಸಿಗೋಣ, let it bye.